ಆತ್ಮೀಯ SSLC ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣಗಳು ಅಧ್ಯಾಯ 4.3ರಲ್ಲಿ ಬರುವಂಥ ಎಲ್ಲ ಪ್ರಶ್ನೆಗಳನ್ನು ಬಿಡಿಸೋಣ. ಹಿಂದಿನ ವಿಡಿಯೋಗಳಲ್ಲಿ ನಾನು ಅಭ್ಯಾಸ 4.1 ಮತ್ತು 4.2ರ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದ್ದೇನೆ. ಆ ವಿಡಿಯೋಗಳಿಗೆ ಸಂಬಂಧಿಸಿದ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿದ್ದೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೋಡಬಹುದು. ಸೊ ಅಭ್ಯಾಸ 4.3ರ ಲೆಕ್ಕಗಳನ್ನು ಬಿಡಿಸುವುದಕ್ಕಿಂತ ಪೂರ್ವದಲ್ಲಿ ನಾವು ಈ ಲೆಕ್ಕಗಳನ್ನು ಬಿಡಿಸಲು ಬೇಕಾದ ಕೆಲವೊಂದು ಸೂತ್ರಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಸೊ ನಿಮಗೆಲ್ಲ ತಿಳಿದ ಹಾಗೆ ax ವರ್ಗ plus bx plus c is equal to 0 ಇದು ವರ್ಗ ಸಮೀಕರಣದ ಆದರ್ಶ ರೂಪವಾಗಿದೆ. ಈ ವರ್ಗ ಸಮೀಕರಣದ ಶೋಧಕವು b² minus 4ac ಆಗುತ್ತದೆ. ಯಾಕಂದರೆ ಈ b² minus 4acಯ ಬೆಲೆಯು ಈ ವರ್ಗ ಸಮೀಕರಣದ ಮೂಲಗಳು ವಾಸ್ತವ ಸಂಖ್ಯೆಗಳಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ನಿರ್ಧರಿಸುವುದರಿಂದ ಈ ವರ್ಗ ಸಮೀಕರಣದ ಶೋಧಕವನ್ನು b² minus 4ac ಆಗಿ ಕರೆಯಲಾಗ್ತದೆ. ಸೊ ಹಾಗೆ ax² plus bx plus c is equal to 0 ಈ ವರ್ಗ ಸಮೀಕರಣದಲ್ಲಿ ಶೋಧಕ b² minus 4acಯ ಬೆಲೆಯು ಒಂದು ಧನ ಸಂಖ್ಯೆಯಾಗಿದ್ದರೆ ಅಥವಾ ಒಂದು ಪಾಸಿಟಿವ್ ನಂಬರ್ ಆಗಿದ್ದರೆ ಅಥವಾ ಈ ಶೋಧಕದ ಬೆಲೆಯು 0ಕ್ಕಿಂತ ಜಾಸ್ತಿ ಇದ್ದಾಗ ಕೊಟ್ಟಂತ ವರ್ಗ ಸಮೀಕರಣವು ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನ ಹೊಂದಿರುತ್ತವೆ. ಅಂದರೆ ಯಾವುದೇ ಒಂದು ನೀಡಿರುವ ವರ್ಗ ಸಮೀಕರಣದಲ್ಲಿ x ವರ್ಗದ ಸಹಗುಣಕ a ನ ಬೆಲೆ, x ನ ಸಹಗುಣಕ b ನ ಬೆಲೆ ಹಾಗೂ ಸ್ಥಿರಾಂಕ c ನ ಬೆಲೆಗಳನ್ನು ಶೋಧಕದ ಸೂತ್ರದಲ್ಲಿ ಆದೇಶಿಸಿದಾಗ ಶೋಧಕದ ಬೆಲೆಯು 0ಕ್ಕಿಂತ ಜಾಸ್ತಿ ಬಂದರೆ, ಅಂದರೆ ಒಂದು ಧನ ಸಂಖ್ಯೆಯಾಗಿದ್ದರೆ ಆಗ ಕೊಟ್ಟಂತ ವರ್ಗ ಸಮೀಕರಣವು ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ. ಒಂದು ವೇಳೆ b² minus 4ac ಈ ಶೋಧಕದ ಬೆಲೆಯು 0 ಆಗಿದ್ದರೆ ಆಗ ಕೊಟ್ಟಂತ ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ. ಅದೇ ರೀತಿ ಈ ವರ್ಗ ಸಮೀಕರಣದ ಶೋಧಕ b² minus 4acಯ ಬೆಲೆಯು ಒಂದು ಋಣ ಸಂಖ್ಯೆಯಾಗಿದ್ದರೆ ಅಥವಾ ಇದರ ಬೆಲೆಯು 0ಕ್ಕಿಂತ ಕಡಿಮೆ ಆಗಿದ್ದರೆ ಆಗ ಕೊಟ್ಟಂತ ವರ್ಗ ಸಮೀಕರಣವು ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ. ಸೊ ಈ ಮೂರು ಸೂತ್ರಾಧಾರಿತ ಮಾಹಿತಿಗಳ ಆಧಾರದ ಮೇಲೆ ನಾವು ಅಭ್ಯಾಸ 4.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸಬೇಕಾಗಿರುವುದರಿಂದ ಈ ಮೂರು ಸೂತ್ರಾಧಾರಿತ ಮಾಹಿತಿಗಳನ್ನು ನೀವು ತಿಳಿದಿರಲೇಬೇಕು. ಸೊ ಮೊದಲಿಗೆ ನಾವು ಅಭ್ಯಾಸ 4.3ರ ಮೊದಲನೇ ಮುಖ್ಯ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಪ್ರಶ್ನೆ ಈ ರೀತಿಯಾಗಿದೆ: ಈ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅವುಗಳು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿ ನಮಗಿಲ್ಲಿ ಮೂರು ಉಪ ಪ್ರಶ್ನೆಗಳಲ್ಲಿ ಮೂರು ವರ್ಗ ಸಮೀಕರಣಗಳನ್ನು ನೀಡಿದ್ದಾರೆ. ಸೊ ಇಲ್ಲಿ ನಾವು ಒಂದೊಂದೇ ವರ್ಗ ಸಮೀಕರಣಗಳನ್ನು ತೆಗೆದುಕೊಂಡು ಇವುಗಳ ಮೂಲಗಳ ಸ್ವಭಾವವನ್ನು ವರ್ಗ ಸಮೀಕರಣದ ಶೋಧಕದ ಸೂತ್ರದ ಸಹಾಯದಿಂದ ಕಂಡುಹಿಡಿದು ತದನಂತರ ಅವು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಉಪಪ್ರಶ್ನೆ ಒಂದರಲ್ಲಿ ನೀಡಿರುವ ವರ್ಗ ಸಮೀಕರಣ 2x ವರ್ಗ ಮೈನಸ್ 3x plus 5 is equal to 0 ಈ ವರ್ಗ ಸಮೀಕರಣವನ್ನು ತೆಗೆದುಕೊಂಡು ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯುವ ಸೂತ್ರ b² minus 4ac ಈ ಸೂತ್ರದ ಸಹಾಯದಿಂದ ವಿವೇಚಿಸಿ ತದನಂತರ ಈ ವರ್ಗ ಸಮೀಕರಣವು ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಆ ವಾಸ್ತವ ಮೂಲಗಳನ್ನು ಮತ್ತೆ ಸೂತ್ರದ ಸಹಾಯದಿಂದ ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಈ ವರ್ಗ ಸಮೀಕರಣದಲ್ಲಿರುವ x ವರ್ಗದ ಸಹಗುಣಕ a ನ ಬೆಲೆ, ಅಂದರೆ x ವರ್ಗದ ಜೊತೆಗಿರುವ ಸಂಖ್ಯೆ a ನ ಬೆಲೆ, ಹಾಗೆ x ನ ಸಹಗುಣಕ b ನ ಬೆಲೆ ಹಾಗೂ ಸ್ಥಿರಾಂಕ c ನ ಬೆಲೆಗಳನ್ನು ಬರೆದುಕೊಳ್ಳೋಣ. ಸೊ ಇಲ್ಲಿ x ವರ್ಗದ ಸಹಗುಣಕ 2 ಆಗಿರೋದ್ರಿಂದ ನಾವು a ನ ಬೆಲೆಯನ್ನು 2 ಬರೆದುಕೊಳ್ಳೋಣ. ಹಾಗೆ x ನ ಸಹಗುಣಕ ಮೈನಸ್ 3 ಆಗಿರೋದ್ರಿಂದ ಇಲ್ಲಿ b is equals to minus 3 ಎಂದು ಬರೆದುಕೊಳ್ಳೋಣ. ಹಾಗೆ ಸ್ಥಿರಾಂಕ c ನ ಬೆಲೆಯು 5 ಆಗಿರೋದ್ರಿಂದ c is equal to 5 ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಕೊಟ್ಟಂಥ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸಬೇಕಾದ್ರೆ ನಾವು ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿಯುವ ಸೂತ್ರ b² minus 4ac ಈ ಸೂತ್ರವನ್ನು ಬಳಸಿಕೊಂಡು ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯೋಣ. ಈ ಸೂತ್ರದಲ್ಲಿ ನಾವೀಗ b ನ ಬೆಲೆ ಮೈನಸ್ 3, a ನ ಬೆಲೆ 2 ಹಾಗೂ c ನ ಬೆಲೆ 5 ಆದೇಶಿಸೋಣ. ಸೊ is equals to b ನ ಬೆಲೆ ಇಲ್ಲಿ ಮೈನಸ್ 3 ಆಗಿರೋದ್ರಿಂದ b ನ ಸ್ಥಾನದಲ್ಲಿ ಮೈನಸ್ 3 ಆದೇಶಿಸಿದಾಗ b the ವರ್ಗವು ಮೈನಸ್ 3ರ ವರ್ಗವಾಗುತ್ತದೆ. ಮೈನಸ್ 4 ಇದ್ದ ಹಾಗೆ ಬರೆದುಕೊಳ್ಳೋಣ. a ನ ಬೆಲೆ 2 ಆಗಿರೋದ್ರಿಂದ a ನ ಸ್ಥಾನದಲ್ಲಿ 2 ಆದೇಶಿಸೋಣ. ಇಂಟು c ನ ಬೆಲೆ 5 ಆಗಿರೋದ್ರಿಂದ c ನ ಸ್ಥಾನದಲ್ಲಿ 5 ಆದೇಶಿಸೋಣ. ಸೊ ಮುಂದಿನ ಹಂತದಲ್ಲಿ ಮೈನಸ್ 3ರ ವರ್ಗ ಅಂದರೆ ಮೈನಸ್ 3 ಗುಣಿಸು ಮೈನಸ್ 3 ಆಗುತ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ 3 ಮೂರಲೆ 9 ಆಗುತ್ತದೆ. 9 ಇಲ್ಲಿ ಬರೆದುಕೊಳ್ಳೋಣ. ಮೈನಸ್ 4 8, 8 ಇಲ್ಲಿ ಎಷ್ಟಾಗ್ತದೆ? 40 ಆಗುತ್ತದೆ. 9 ಮೈನಸ್ 40 ಅಂದರೆ ಮೈನಸ್ 31 ಆಗುತ್ತದೆ. ಇಲ್ಲಿ ಸ್ಪಷ್ಟವಾಗಿ ಮೈನಸ್ 31 ಇದು 0ಕ್ಕಿಂತ ಕಡಿಮೆ ಆಗಿದೆ, ಅಂದರೆ ಒಂದು ಋಣ ಸಂಖ್ಯೆಯಾಗಿದೆ. ಸೊ ಹಾಗೆ ವರ್ಗ ಸಮೀಕರಣದ ಶೋಧಕ b² minus 4ac ಬೆಲೆಯು ಒಂದು ಋಣ ಸಂಖ್ಯೆಯಾಗಿದ್ದರೆ ಅದು ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಎಂಬುದು ನಮಗೆ ತಿಳಿದಿದೆ. ಹಾಗಾಗಿ ಈ ವರ್ಗ ಸಮೀಕರಣದ ಶೋಧಕದ ಬೆಲೆಯು ಒಂದು ಋಣ ಸಂಖ್ಯೆಯಾಗಿರೋದ್ರಿಂದ ಈ ವರ್ಗ ಸಮೀಕರಣವು ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರುವುದಿಲ್ಲ ಎಂಬುದನ್ನು ಇಲ್ಲಿ ಬರೆಯಬೇಕು. ಹಾಗೆ ನಾವೀಗ ಎರಡನೇ ಉಪಪ್ರಶ್ನೆಯಲ್ಲಿ ನೀಡಿರುವ ಬಹುಪದೋಕ್ತಿ 3x ವರ್ಗ ಮೈನಸ್ 4 ವರ್ಗಮೂಲ x plus 4 is equal to 0 ಈ ವರ್ಗ ಸಮೀಕರಣವನ್ನು ತೆಗೆದುಕೊಂಡು ಸೂತ್ರದ ಸಹಾಯದಿಂದ ಈ ವರ್ಗ ಸಮೀಕರಣದ ಸ್ವಭಾವವನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಈ ವರ್ಗ ಸಮೀಕರಣದಲ್ಲಿರುವ x ವರ್ಗದ ಸಹಗುಣಕ a ನ ಬೆಲೆ, x ನ ಸಹಗುಣಕ b ನ ಬೆಲೆ ಹಾಗೂ ಸ್ಥಿರಾಂಕ c ನ ಬೆಲೆಗಳನ್ನು ಕಂಡುಹಿಡಿಯೋಣ.
ಸೊ ಇಲ್ಲಿ ಎಕ್ಸ್ ವರ್ಗದ ಸಹಗುಣಕ ಎನ ಬೆಲೆಯು 3 ಆಗಿರೋದ್ರಿಂದ ಎ is equal to 3 ಅಂತ ಬರೆದುಕೊಳ್ಳೋಣ. ಅದೇ ರೀತಿ ಎಕ್ಸ್ನ ಜೊತೆಗಿರುವ ಸಂಖ್ಯೆ ಬಿನ ಬೆಲೆಯು ಮೈನಸ್ 4 ವರ್ಗಮೂಲ 3 ಆಗಿರೋದ್ರಿಂದ ನಾವಿಲ್ಲಿ b is equals to minus 4 ವರ್ಗಮೂಲ 3 ಅಂತ ಬರೆದುಕೊಳ್ಳೋಣ. ಹಾಗೆ ಸ್ಥಿರಾಂಕ ಸಿನ ಬೆಲೆಯು 4 ಆಗಿರೋದ್ರಿಂದ ಸ್ಥಿರಾಂಕ ಸಿ is equal to 4 ಎಂದು ಬರೆದುಕೊಳ್ಳೋಣ. ಸೊ ಇದಾದ ನಂತರ ನಾವೀಗ ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯುವ ಸೂತ್ರ ಅಂದರೆ ಶೋಧಕದ ಸೂತ್ರ ಬಿ ಸ್ಕ್ವೇರ್ ಮೈನಸ್ 4 ಎ ಸಿಯನ್ನು ಬರೆದುಕೊಂಡು ಈ ಸೂತ್ರದಲ್ಲಿ ಬಿನ ಬೆಲೆ, ಎನ ಬೆಲೆ ಮತ್ತು ಸಿನ ಬೆಲೆಗಳನ್ನ ಆದೇಶಿಸೋಣ. Is equals to ಇಲ್ಲಿ ಬಿನ ಬೆಲೆಯು ಮೈನಸ್ 4 ವರ್ಗಮೂಲ 3 ಆಗಿರೋದ್ರಿಂದ ಬಿನ ಸ್ಥಾನದಲ್ಲಿ ನಾವು ಮೈನಸ್ 4 ವರ್ಗಮೂಲ 3ನ್ನು ಆದೇಶಿಸಿದಾಗ ಬಿದ ವರ್ಗ ಏನಾಗ್ತದೆ ಅಂದರೆ ಮೈನಸ್ 4 ವರ್ಗಮೂಲ 3ರ ಸಂಪೂರ್ಣ ವರ್ಗವಾಗುತ್ತದೆ. ಮೈನಸ್ಸನ್ನು ಇದ್ದಾಗೆ ಹಾಕಿಕೊಳ್ಳೋಣ, 4ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಎನ ಬೆಲೆಯು 3 ಆಗಿರೋದ್ರಿಂದ ಎನ ಸ್ಥಾನದಲ್ಲಿ 3ನ್ನು ಬರೆದುಕೊಳ್ಳೋಣ. ಸಿನ ಬೆಲೆಯು 4 ಆಗಿರೋದ್ರಿಂದ ಸಿನ ಸ್ಥಾನದಲ್ಲಿ 4ನ್ನು ಬರೆದುಕೊಳ್ಳೋಣ. ಮುಂದಿನ ಹಂತದಲ್ಲಿ ಮೈನಸ್ 4ರ ವರ್ಗ ಅಂದರೆ ಪ್ಲಸ್ 16 ಆಗುತ್ತದೆ. ಇಲ್ಲಿ ವರ್ಗಮೂಲ ಚಿಹ್ನೆ ವರ್ಗ ಕ್ಯಾನ್ಸಲ್ ಆಗಿ ವರ್ಗಮೂಲ 3ರ ವರ್ಗ ಅಂದರೆ 3 ಆಗುತ್ತದೆ. ಮೈನಸ್ 4 ಮೂರಲೆ 12, 12 ನಾಲ್ಕಲೆ 48 ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ 16 ಮೂರಲೆ 48, ಮೈನಸ್ 48ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಪ್ಲಸ್ 48 ಮೈನಸ್ 48 ಕ್ಯಾನ್ಸಲ್ ಆಗಿ ಏನು ಉಳಿಯುತ್ತದೆ? 0 ಉಳಿಯುತ್ತದೆ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಬಿ ಸ್ಕ್ವೇರ್ ಮೈನಸ್ 4 ಎ ಸಿಯ ಬೆಲೆ ಏನು ಬಂದಿದೆ? 0 ಬಂದಿದೆ. ಸೊ ಶೋಧಕದ ಬೆಲೆಯು 0 ಬಂದರೆ ಅಂದರೆ ಬಿ ಸ್ಕ್ವೇರ್ ಮೈನಸ್ 4 ಎ ಸಿಯ ಬೆಲೆಯು 0 ಆಗಿದ್ದರೆ ಆಗ ಕೊಟ್ಟಂಥ ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ ಎಂಬುದು ನಮಗೆ ತಿಳಿದಿದೆ. ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಂಥ ವರ್ಗ ಸಮೀಕರಣದ ಶೋಧಕದ ಬೆಲೆಯು 0 ಆಗಿರುವುದರಿಂದ ನಾವಿಲ್ಲಿ ಈ ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ ಎಂಬುದನ್ನು ಬರೆಯಬೇಕು. ಸೊ ನಾವೀಗ ಈ ವರ್ಗ ಸಮೀಕರಣವು ಹೊಂದಿರುವ ಎರಡು ಸಮನಾದ ವಾಸ್ತವ ಮೂಲಗಳು ಯಾವುವು ಎಂಬುದನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯೋಣ. ಆ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಕಂಡುಹಿಡಿಯುವ ಸೂತ್ರವು ಮೈನಸ್ ಬಿ ಭಾಗಿಸು 2 ಎ ಆಗಿದೆ. ಅಂದರೆ ಇಲ್ಲಿ ಮೂಲಗಳು ಸಮನಾಗಿರೋದ್ರಿಂದ ಮೊದಲನೇ ಮೂಲ ಎಷ್ಟಿರ್ತದೆ ನೋಡ್ರಿ, ಎರಡನೇ ಮೂಲವು ಅಷ್ಟೇ ಇರುತ್ತದೆ. ಹಾಗಾಗಿ ಈ ಸಮೀಕರಣದ ಒಂದು ಮೂಲವನ್ನು ನಾವು ಕಂಡುಹಿಡಿದ್ರೆ ಎರಡು ಮೂಲಗಳನ್ನು ಕಂಡುಹಿಡಿದ ಹಾಗೆ ಆಗುತ್ತದೆ. ಸೊ ಮೊದಲಿಗೆ ನಾವು ಈ ಸೂತ್ರವನ್ನು ಬರೆದುಕೊಳ್ಳೋಣ, ಮೈನಸ್ ಬಿ ಭಾಗಿಸು 2a. ಈ ಸೂತ್ರದಲ್ಲಿ ನಾವೀಗ ಎಕ್ಸ್ನ ಸಹಗುಣಕ ಅಂದರೆ ಏನು? ಬಿನ ಬೆಲೆ. ಬಿನ ಬೆಲೆ ಎಷ್ಟಿದೆ ಅಂದರೆ ಮೈನಸ್ 4 ವರ್ಗಮೂಲ 3 ಅಂತ ಇದೆ, ಅದನ್ನು ಆದೇಶಿಸಬೇಕು. ಅದಕ್ಕಿಂತ ಪೂರ್ವದಲ್ಲಿ ನಾವು ಮೈನಸನ್ನು ಬರೆದುಕೊಳ್ಳೋಣ. ತದನಂತರ ಬ್ರ್ಯಾಕೆಟ್ ಹಾಕಿಕೊಂಡು ಬಿನ ಬೆಲೆ ಮೈನಸ್ 4 ವರ್ಗಮೂಲ 3ನ್ನು ಬರೆದುಕೊಳ್ಳೋಣ. ಭಾಗಿಸು ಛೇದದಲ್ಲಿ 2 ಇದೆ, ಎರಡನ್ನು ಹಾಗೆ ಬರೆದುಕೊಳ್ಳೋಣ. ಎನ ಬೆಲೆ ಎಷ್ಟಿದೆ? 3 ಇದೆ, ಗುಣಿಸು 3 ಅಂತ ಬರೆದುಕೊಳ್ಳೋಣ. Is equals to minus into minus plus ಆಗುತ್ತದೆ. 4 ವರ್ಗಮೂಲ 3ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಭಾಗಿಸು 2 ಮೂಲ ಎಷ್ಟಾಗ್ತದೆ? 6 ಆಗುತ್ತದೆ. ಸೊ 2 ಎರಡಲೇ 4, 2 ಮೂರಲೇ 6 ಆಗುತ್ತದೆ.
ಸೊ 2 ವರ್ಗಮೂಲ 3 ಭಾಗಿಸು 3 ಅಂದರೆ ವರ್ಗಮೂಲ 3 ಆಗುತ್ತದೆ. ಛೇದದಲ್ಲಿ ವರ್ಗಮೂಲ 3ಅನ್ನು ಬರೆದುಕೊಳ್ಳೋಣ. ಅಂದರೆ ವರ್ಗಮೂಲ ಎ ಭಾಗಿಸು ಎ ಅಂದರೆ 1 ಭಾಗಿಸು ವರ್ಗಮೂಲ ಎ ಆಗುವುದರಿಂದ ಇಲ್ಲಿ ವರ್ಗಮೂಲ 3 ಭಾಗಿಸು 3 ಅಂದರೆ 1 ಭಾಗಿಸು ವರ್ಗಮೂಲ 3 ಅಥವಾ 2 ಭಾಗಿಸು ವರ್ಗಮೂಲ 3 ಆಗುತ್ತದೆ. ಆದ್ದರಿಂದ ಕೊಟ್ಟಂಥ ವರ್ಗ ಸಮೀಕರಣದ ಎರಡು ಸಮನಾದ ಮೂಲಗಳು 2 ಭಾಗಿಸು ವರ್ಗಮೂಲ 3 ಆಗಿರೋದ್ರಿಂದ ನಾವಿಲ್ಲಿ ಮೂಲಗಳು 2 ಭಾಗಿಸು ವರ್ಗಮೂಲ 3 ಮತ್ತು 2 ಭಾಗಿಸು ವರ್ಗಮೂಲ 3 ಎಂದು ಬರೆಯಬೇಕು. ಹಾಗೆ ನಾವೀಗ ಮೂರನೇ ಉಪಪ್ರಶ್ನೆಯಲ್ಲಿ ನೀಡಿರುವ ವರ್ಗ ಸಮೀಕರಣ 2x ವರ್ಗ ಮೈನಸ್ 6x plus 3 is equal to 0 ಈ ವರ್ಗ ಸಮೀಕರಣವನ್ನು ತೆಗೆದುಕೊಂಡು ಸೂತ್ರದ ಸಹಾಯದಿಂದ, ಅಂದರೆ ವರ್ಗ ಸಮೀಕರಣದ ಶೋಧಕದ ಬೆಲೆಯನ್ನು ಕಂಡುಹಿಡಿಯುವ ಸೂತ್ರ b² minus 4ac ಈ ಸೂತ್ರದ ಸಹಾಯದಿಂದ ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಈ ವರ್ಗ ಸಮೀಕರಣದಲ್ಲಿರುವ x ವರ್ಗದ ಸಹಗುಣಕ a ನ ಬೆಲೆ ಹಾಗೆ x ನ ಸಹಗುಣಕ b ನ ಬೆಲೆ, ಅದೇ ರೀತಿ ಸ್ಥಿರಾಂಕ c ನ ಬೆಲೆಯನ್ನು ಬರೆದುಕೊಳ್ಳೋಣ. ಸೊ ಇಲ್ಲಿ x ವರ್ಗದ ಸಹಗುಣಕ 2 ಆಗಿರೋದ್ರಿಂದ ನಾವಿಲ್ಲಿ a is equal to 2 ಅಂತ ಬರೆದುಕೊಳ್ಳೋಣ. ಹಾಗೆ x ನ ಸಹಗುಣಕ ಮೈನಸ್ 6 ಆಗಿರೋದ್ರಿಂದ ನಾವಿಲ್ಲಿ b is equal to minus 6 ಎಂದು ಬರೆದುಕೊಳ್ಳೋಣ. ಹಾಗೆ ಸ್ಥಿರಾಂಕ c ನ ಬೆಲೆಯು 3 ಆಗಿರೋದ್ರಿಂದ ನಾವಿಲ್ಲಿ ಸ್ಥಿರಾಂಕ c is equal to 3 ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಕಂಡುಹಿಡಿಯುವ ಶೋಧಕದ ಸೂತ್ರ b² minus 4ac ಈ ಸೂತ್ರವನ್ನು ಬರೆದುಕೊಂಡು ಈ ಸೂತ್ರದಲ್ಲಿ a, b, c ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ b ನ ಬೆಲೆಯು ಮೈನಸ್ 6 ಆಗಿರುವುದರಿಂದ b ನ ಸ್ಥಾನದಲ್ಲಿ ಮೈನಸ್ 6 ಆದೇಶಿಸಿದಾಗ b the ವರ್ಗವು ಮೈನಸ್ 6ರ ವರ್ಗವಾಗುತ್ತದೆ. ಮೈನಸ್ 4 ಇದ್ದ ಹಾಗೆ ಬರೆದುಕೊಳ್ಳೋಣ. a ನ ಬೆಲೆ 2 ಆಗಿರುವುದರಿಂದ a ನ ಸ್ಥಾನದಲ್ಲಿ 2 ಬರೆದುಕೊಳ್ಳೋಣ. c ನ ಸ್ಥಾನದಲ್ಲಿ c ನ ಬೆಲೆ 3 ಬರೆದುಕೊಳ್ಳೋಣ. ಸೊ ಮೈನಸ್ 6ರ ವರ್ಗ ಅಂದರೆ ಮೈನಸ್ 6 ಗುಣಿಸು ಮೈನಸ್ 6 ಆಗುತ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ 6 ಆರಲೆ 36 ಆಗುತ್ತದೆ. ಮೈನಸ್ ಇದ್ದಾಗೆ ಹಾಕಿಕೊಳ್ಳೋಣ. 4 2 8, 8 ಮೂರಲೆ 24 ಆಗುತ್ತದೆ. ಈ 36 ಮೈನಸ್ 24 ಅಂದರೆ 12 ಆಗುತ್ತದೆ. ಆದ್ದರಿಂದ ಇಲ್ಲಿ ಸ್ಪಷ್ಟವಾಗಿ b² minus 4ac ಅಂದರೆ ಈ ವರ್ಗ ಸಮೀಕರಣದ ಶೋಧಕದ ಬೆಲೆ b² minus 4acಯ ಬೆಲೆಯು ಒಂದು ಧನ ಸಂಖ್ಯೆಯಾಗಿದೆ ಅಥವಾ 0ಕ್ಕಿಂತ ಜಾಸ್ತಿ ಆಗಿರುವುದರಿಂದ ಕೊಟ್ಟಂಥ ವರ್ಗ ಸಮೀಕರಣವು ಎರಡು ಬೇರೆ ಬೇರೆಯಾದ ಅಥವಾ ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತವೆ. ಹಾಗಾಗಿ ನಾವಿಲ್ಲಿ ಕೊಟ್ಟಂಥ ವರ್ಗ ಸಮೀಕರಣವು ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿದೆ ಎಂಬುದನ್ನು ಬರೆಯಬೇಕು. ಸೊ ನಾವೀಗ ಈ ವರ್ಗ ಸಮೀಕರಣದ ಎರಡು ಭಿನ್ನವಾದ ವಾಸ್ತವ ಮೂಲಗಳು ಯಾವುವು ಎಂಬುದನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಬೇಕು. ಕೊಟ್ಟಂಥ ವರ್ಗ ಸಮೀಕರಣದ ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಕಂಡುಹಿಡಿಯಲು ನಾವು ಬಳಸಬೇಕಾದ ಸೂತ್ರ x is equal to minus p plus or minus ವರ್ಗಮೂಲ b² minus 4ac ಸಂಪೂರ್ಣ ಭಾಗಿಸು 2a. ಈ ಸೂತ್ರದ ಸಹಾಯದಿಂದ ಕೊಟ್ಟಂಥ ವರ್ಗ ಸಮೀಕರಣದ ಎರಡು ಭಿನ್ನವಾದ ಅಥವಾ ಎರಡು ಬೇರೆ ಬೇರೆಯಾದ ಮೂಲಗಳನ್ನು ಕಂಡುಹಿಡಿಯೋಣ. ಈ ಸೂತ್ರದಲ್ಲಿ ನಾವೀಗ a, b, c ಬೆಲೆಗಳನ್ನು ಆದೇಶಿಸಿ ಎಕ್ಸ್ನ ಬೆಲೆಗಳನ್ನು ಕಂಡುಹಿಡಿಯೋಣ. ಸೊ is equal to ಅಂತ ಬರ್ಕೊಳ್ತಾ ಇದ್ದೇನೆ, ಮೈನಸನ್ನು ಇದ್ದಾಗ ಹಾಕೊಳ್ತಾ ಇದ್ದೇನೆ. ಇಲ್ಲಿ ಬಿನ ಬೆಲೆಯು ಮೈನಸ್ 6 ಆಗಿರೋದ್ರಿಂದ ಬ್ರ್ಯಾಕೆಟನ್ನು ಹಾಕ್ಕೊಂಡು ಬ್ರ್ಯಾಕೆಟ್ನ ಒಳಗಡೆ ಮೈನಸ್ 6ನ್ನು ಬರ್ಕೊಳ್ತಾ ಇದ್ದೇನೆ.
ಪ್ಲಸ್ ಆರ್ ಮೈನಸನ್ನು ಇದ್ದ ಹಾಗೆ ಬರೆದುಕೊಳ್ತಾ ಇದ್ದೇನೆ. ಈ ವರ್ಗಮೂಲ ಚಿಹ್ನೆಯನ್ನು ಇದ್ದ ಹಾಗೆ ಹಾಕೊಳ್ತಾ ಇದ್ದೇನೆ. ಈ ವರ್ಗಮೂಲ ಚಿಹ್ನೆಯ ಒಳಗಡೆ ಬಿ ಸ್ಕ್ವೇರ್ ಮೈನಸ್ 4ac ಅಂತ ಇದೆ. ಈ ಬಿ ಸ್ಕ್ವೇರ್ ಮೈನಸ್ 4acಯ ಬೆಲೆಯನ್ನು ಆಲ್ರೆಡಿ ನಾವಿಲ್ಲಿ ಕಂಡುಹಿಡಿದಿದ್ದೇವೆ. ಎಷ್ಟು ಬಂದಿದೆ ಹೇಳ್ರಿ? 12 ಬಂದಿದೆ. ಹಾಗಾಗಿ ಈ ವರ್ಗಮೂಲ ಚಿಹ್ನೆಯ ಒಳಗಡೆ ಇರುವಂಥ ಬಿ ಸ್ಕ್ವೇರ್ ಮೈನಸ್ 4acಯ ಸ್ಥಾನದಲ್ಲಿ ನಾವು ನೇರವಾಗಿ 12ನ್ನು ಬರೆದುಕೊಳ್ಳೋಣ. ಸಂಪೂರ್ಣ ಭಾಗಿಸು ಛೇದದಲ್ಲಿ 2a ಅಂತ ಇದೆ, 2ನ್ನು ಇದ್ದಾಗೆ ಬರೆದುಕೊಳ್ಳೋಣ. ಎನ ಬೆಲೆಯು 2 ಆಗಿರೋದ್ರಿಂದ ಎನ ಸ್ಥಾನದಲ್ಲಿ 2ನ್ನು ಬರೆದುಕೊಂಡಾಗ ಛೇದವು 2a 2 ಗುಣಿಸು 2 ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ 6 ಆಗುತ್ತದೆ. ಪ್ಲಸ್ ಆರ್ ಮೈನಸ್ ಚಿಹ್ನೆಯನ್ನು ಇದ್ದಾಗೆ ಹಾಕಿಕೊಳ್ಳೋಣ. ವರ್ಗಮೂಲ ಚಿಹ್ನೆಯನ್ನು ಇದ್ದಾಗೆ ಬರೆದುಕೊಳ್ಳೋಣ. ಸೊ ಈ 12ನ್ನು ನಾವು 4 ಗುಣಿಸು 3 ಬರೀಬಹುದು. ಯಾಕಂದರೆ 4 ಒಂದು ವರ್ಗ ಸಂಖ್ಯೆಯಾಗಿರೋದ್ರಿಂದ 4ರ ವರ್ಗಮೂಲವು 2 ಆಗುವುದರಿಂದ ನಾವು ಈ 12ನ್ನು 4 ಗುಣಿಸು 3 ಬರೆದುಕೊಂಡು ಸಂಕ್ಷೇಪವನ್ನು ಮಾಡೋಣ. ಛೇದದಲ್ಲಿ 2 ಎರಡಲೇ 4 ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ 6ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಪ್ಲಸ್ ಆರ್ ಮೈನಸ್ ವರ್ಗಮೂಲ 4ರ ಬೆಲೆಯು 2 ಆಗುವುದರಿಂದ ನಾವು ವರ್ಗಮೂಲ 4ನ್ನು ಹೊರಗಡೆ ತಂದು 2 ಬರೆಯೋಣ. 8 ವರ್ಗಮೂಲ 3ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಭಾಗಿಸು ಛೇದದಲ್ಲಿರುವ 4ನ್ನು ಇದ್ದಾಗೆ ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಇಲ್ಲಿ ಅಂಶದಲ್ಲಿರುವ ಈ ಎರಡೂ ಪದಗಳಲ್ಲಿ ಸಾಮಾನ್ಯ ಅಪವರ್ತನ 2ನ್ನು ಸಾಮಾನ್ಯ ತೆಗಿಬೋದು. ಯಾಕಂದರೆ 2 ಮೂರಲೇ 6, 2 ಒಂದಲೇ 2 ಆಗುವುದರಿಂದ 2ನ್ನು ಸಾಮಾನ್ಯ ತೆಗಿಬಹುದು. 2 ಎಷ್ಟಲೇ 6, 2 ಮೂರಲೇ 6, ಪ್ಲಸ್ ಆರ್ ಮೈನಸ್ ಇಲ್ಲಿ 2 ಇದೆ, 2 ಸಾಮಾನ್ಯ ತೆಗೆದಿದ್ದೇವೆ. ಹಾಗಾಗಿ ಇಲ್ಲಿ ಏನು ಉಳಿಯುತ್ತದೆ? ಎರಡನೇ ಪದದಲ್ಲಿ ವರ್ಗಮೂಲ 3 ಮಾತ್ರ ಉಳಿಯುತ್ತದೆ. ಬ್ರಾಕೆಟನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಛೇದದಲ್ಲಿ ಎಷ್ಟಿದೆ? 4 ಇದೆ. ಸೊ 2 ಒಂದಲೇ 2, 2 ಎರಡಲೇ 4 ಆಗುತ್ತದೆ. Is equals to 3 plus or minus ವರ್ಗಮೂಲ 3ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಭಾಗಿಸು ಛೇದದಲ್ಲಿ ಎಷ್ಟಿದೆ? 2, 2ನ್ನು ಇದ್ದ ಹಾಗೆ ಬರೆದುಕೊಂಡಾಗ ಇಲ್ಲಿ ಎಕ್ಸ್ನ ಬೆಲೆಗಳು 3 ಪ್ಲಸ್ ವರ್ಗಮೂಲ 3 ಭಾಗಿಸು 2 ಮತ್ತು 3 ಮೈನಸ್ ವರ್ಗಮೂಲ 3 ಭಾಗಿಸು 2 ಆಗುತ್ತದೆ. ಆದ್ದರಿಂದ ಇಲ್ಲಿ ಸ್ಪಷ್ಟವಾಗಿ ಈ ಸೂತ್ರದ ಸಹಾಯದಿಂದ ಈ ಸಮೀಕರಣದ ಮೂಲಗಳನ್ನು ಕಂಡುಹಿಡಿದಾಗ ಎರಡು ಭಿನ್ನವಾದ ವಾಸ್ತವ ಮೂಲಗಳು, ಒಂದು ಮೂಲ 3 ಪ್ಲಸ್ ವರ್ಗಮೂಲ 3 ಭಾಗಿಸು 2 ಆದರೆ ಮತ್ತೊಂದು ಮೂಲವು 3 ಮೈನಸ್ ವರ್ಗಮೂಲ 3 ಭಾಗಿಸು 2 ಆಗಿದೆ. ಸೊ ನಾವೀಗ ಎರಡನೇ ಮುಖ್ಯ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಎರಡನೇ ಮುಖ್ಯ ಪ್ರಶ್ನೆ ಈ ರೀತಿಯಾಗಿದೆ. ಈ ಕೆಳಗಿನ ಪ್ರತಿಯೊಂದು ವರ್ಗ ಸಮೀಕರಣವು ಸಮನಾದ ಎರಡು ಮೂಲಗಳನ್ನು ಹೊಂದಿದ್ದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿ ನಮಗಿಲ್ಲಿ ಎರಡು ಉಪಪ್ರಶ್ನೆಗಳಲ್ಲಿ ಈ ಎರಡು ವರ್ಗ ಸಮೀಕರಣಗಳನ್ನು ನೀಡಿದ್ದಾರೆ. ಸೊ ಮೊದಲಿಗೆ ನಾವು ಮೊದಲನೇ ಉಪಪ್ರಶ್ನೆಯಲ್ಲಿ ನೀಡಿರುವ ಎರಡು ಸಮನಾದ ಮೂಲಗಳನ್ನು ಹೊಂದಿರುವ ವರ್ಗ ಸಮೀಕರಣ 2x ವರ್ಗ ಪ್ಲಸ್ kx plus 3 is equal to 0 ಈ ವರ್ಗ ಸಮೀಕರಣವನ್ನು ತೆಗೆದುಕೊಂಡು ಈ ವರ್ಗ ಸಮೀಕರಣದಲ್ಲಿರುವ ಕೆದ ಬೆಲೆಯನ್ನು ಕಂಡುಹಿಡಿಯೋಣ. ಸೊ ಅದಕ್ಕೋಸ್ಕರ ನಾನಿಲ್ಲಿ 2x ವರ್ಗ ಪ್ಲಸ್ kx plus 3 is equal to 0 ಅಂತ ಬರೆದುಕೊಂಡಿದ್ದೇನೆ. ಸೊ ಮೊದಲಿಗೆ ನಾವು ಈ ವರ್ಗ ಸಮೀಕರಣದಲ್ಲಿರುವ x ವರ್ಗದ ಸಹಗುಣಕ ಎನ ಬೆಲೆ, ಎಕ್ಸ್ನ ಸಹಗುಣಕ ಬಿನ ಬೆಲೆ ಹಾಗೂ ಸ್ಥಿರಾಂಕ ಸಿನ ಬೆಲೆಗಳನ್ನು ಬರೆದುಕೊಳ್ಳೋಣ. ಇಲ್ಲಿ ಎಕ್ಸ್ ವರ್ಗದ ಸಹಗುಣಕ 2 ಆಗಿರೋದ್ರಿಂದ a is equal to 2 ಎಂದು ಬರೆದುಕೊಳ್ಳೋಣ. ಹಾಗೆ ಎಕ್ಸ್ನ ಸಹಗುಣಕ ಕೆ ಆಗಿರೋದ್ರಿಂದ b is equal to k ಅಂತ ಬರೆದುಕೊಳ್ಳೋಣ. ಅದೇ ರೀತಿ ಸ್ಥಿರಾಂಕ ಸಿ 3 ಆಗಿರೋದ್ರಿಂದ ಸ್ಥಿರಾಂಕ c is equal to 3 ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ನಮಗೆ ಪ್ರಶ್ನೆಯಲ್ಲಿ ಈ ಕೊಟ್ಟಂಥ ವರ್ಗ ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದೆ ಅಂತ ನೀಡಿರೋದ್ರಿಂದ ಸೊ ಯಾವುದೇ ಒಂದು ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಅದರ ಶೋಧಕದ ಬೆಲೆಯು 0 ಆಗುತ್ತದೆ. ಅಂದರೆ b² minus 4ac ಬೆಲೆಯು 0 ಆಗುತ್ತದೆ. ಅದಕ್ಕೋಸ್ಕರ ನಾವಿಲ್ಲಿ ಕೊಟ್ಟಂಥ ವರ್ಗ ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದೆ ಅಂತ ನೀಡಿರೋದ್ರಿಂದ ನಾವಿಲ್ಲಿ ಶೋಧಕ b² minus 4ac is equal to 0 ಅಂತ ಬರೆದುಕೊಳ್ಳೋಣ. ಮುಂದಿನ ಹಂತದಲ್ಲಿ ನಾವು ಈ ಸೂತ್ರದಲ್ಲಿ ಎ ಬಿ ಸಿ ಬೆಲೆಗಳನ್ನು ಆದೇಶಿಸೋಣ. ಸೊ ಇಲ್ಲಿ ಬಿನ ಬೆಲೆಯು ಕೆ ಆಗಿರೋದ್ರಿಂದ ಬಿನ ಸ್ಥಾನದಲ್ಲಿ ಕೆ ಅನ್ನು ಆದೇಶಿಸಿದಾಗ ಬಿದ ವರ್ಗ ಏನಾಗ್ತದೆ? ಕೆದ ವರ್ಗ ಆಗ್ತದೆ. ಮೈನಸ್ 4 ಇದ್ದ ಹಾಗೆ ಬರೆದುಕೊಳ್ಳೋಣ. ಎನ ಬೆಲೆ 2 ಆಗಿರೋದ್ರಿಂದ 2ನ್ನು ಬರೆದುಕೊಳ್ಳೋಣ. ಸಿನ ಬೆಲೆ 3 ಆಗಿರೋದ್ರಿಂದ 3ನ್ನು ಬರೆದುಕೊಳ್ಳೋಣ. Is equal to 0. So ಮುಂದಿನ ಹಂತದಲ್ಲಿ ಕೆ ವರ್ಗವನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಮೈನಸ್ 4 8, 8 3 ಎಷ್ಟಾಗ್ತದೆ? 24 ಆಗುತ್ತದೆ. Is equal to 0. So ಮುಂದಿನ ಹಂತದಲ್ಲಿ ಕೆ ವರ್ಗವನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಮೈನಸ್ 24ನ ಬಲಭಾಗ ಸ್ಥಳಾಂತರಿಸಿದಾಗ ಮೈನಸ್ 24 ಏನಾಗ್ತದೆ? ಪ್ಲಸ್ 24 ಆಗುತ್ತದೆ. ಸೊ ಕೆ ವರ್ಗ 24 ಆದರೆ ಕೆನ ಬೆಲೆಯು ಪ್ಲಸ್ ಆರ್ ಮೈನಸ್ ವರ್ಗಮೂಲ 24 ಆಗುತ್ತದೆ. ಪ್ಲಸ್ ಆರ್ ಮೈನಸ್ ಈ 24ನ್ನು ನಾವು 4 ಗುಣಿಸು 6 ಆಗಿ ಬರೀಬಹುದು. ಯಾಕಂದರೆ 4 24, ಇಲ್ಲಿ 4 ಒಂದು ವರ್ಗ ಸಂಖ್ಯೆ ಆಗಿರೋದ್ರಿಂದ ಸೊ 24ನ್ನು 4 ಗುಣಿಸು 6 ಆಗಿ ಬರೀಬಹುದು. Is equals to plus or minus 4ರ ವರ್ಗಮೂಲ 2 ಆಗಿರೋದ್ರಿಂದ ನಾವಿಲ್ಲಿ 2 ಅಂತ ಬರೆದುಕೊಳ್ಳೋಣ. ಇಂಟು ವರ್ಗಮೂಲ 6ನ್ನು ಇದ್ದಾಗೆ ಇಟ್ಟುಕೊಂಡಾಗ ಇಲ್ಲಿ ಕೆನ ಬೆಲೆಗಳು ಪ್ಲಸ್ 2 ವರ್ಗಮೂಲ 6 ಮತ್ತು ಮೈನಸ್ 2 ವರ್ಗಮೂಲ 6 ಆಗಿದೆ. ಹೀಗೆ ನಾವು ಕೊಟ್ಟಂಥ ವರ್ಗ ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದ್ದರೆ ವರ್ಗ ಸಮೀಕರಣದಲ್ಲಿರುವ ಕೆನ ಬೆಲೆಯನ್ನು ಕಂಡುಹಿಡಿಯಬಹುದು. ಸೊ ಹಾಗೆ ನಾವೀಗ ಎರಡನೇ ಉಪಪ್ರಶ್ನೆಯಲ್ಲಿ ನೀಡಿರುವ ವರ್ಗ ಸಮೀಕರಣ kx into x minus 2 plus 6 is equal to 0 ಈ ವರ್ಗ ಸಮೀಕರಣವನ್ನು ತೆಗೆದುಕೊಂಡು ಈ ವರ್ಗ ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಈ ವರ್ಗ ಸಮೀಕರಣದಲ್ಲಿರುವ ಕೆನ ಬೆಲೆಯನ್ನು ಕಂಡುಹಿಡಿಯೋಣ. ಸೊ ಮೊದಲಿಗೆ ನಾವು ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆದುಕೊಳ್ಳೋಣ. ಅಂದರೆ ಈ kx ಇಂದ ಈ x minus 2ಗೆ ಗುಣಿಸಿಕೊಂಡು ಈ ವರ್ಗ ಸಮೀಕರಣವನ್ನು ಆದರ್ಶ ರೂಪದಲ್ಲಿ ಬರೆದುಕೊಳ್ಳೋಣ. ಮೊದಲಿಗೆ ನಾವು kx ಇಂದ xಗೆ ಗುಣಿಸಿಕೊಳ್ಳೋಣ. Kx ಗುಣಿಸು x ಅಂದರೆ kx the ವರ್ಗವಾಗುತ್ತದೆ. ನಂತರ ಈ ಪ್ಲಸ್ kx ಇಂದ ಮೈನಸ್ 2ಗೆ ಗುಣಿಸಿಕೊಳ್ಳೋಣ. ಪ್ಲಸ್ ಇಂಟು ಮೈನಸ್ ಮೈನಸ್ 2 ಗುಣಿಸು kx ಅಂದರೆ 2kx ಆಗುತ್ತದೆ. ಪ್ಲಸ್ 6ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. Is equal to 0 ಅಂತ ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ ವರ್ಗ ಸಮೀಕರಣದಲ್ಲಿರುವ x ವರ್ಗದ ಸಹಗುಣಕ ಎನ ಬೆಲೆ, ಎಕ್ಸ್ನ ಸಹಗುಣಕ ಬಿನ ಬೆಲೆ ಹಾಗೂ ಸ್ಥಿರಾಂಕ ಸಿನ ಬೆಲೆಗಳನ್ನು ಬರೆದುಕೊಳ್ಳೋಣ. ಇಲ್ಲಿ x ವರ್ಗದ ಸಹಗುಣಕ k ಆಗಿರೋದ್ರಿಂದ a is equal to k ಎಂದು ಬರೆದುಕೊಳ್ಳೋಣ. ಹಾಗೆ ಎಕ್ಸ್ನ ಸಹಗುಣಕ ಬಿನ ಬೆಲೆಯು ಮೈನಸ್ 2k ಆಗಿರೋದ್ರಿಂದ ನಾವಿಲ್ಲಿ b is equal to minus 2k ಅಂತ ಬರೆದುಕೊಳ್ಳೋಣ.
ಅದೇ ರೀತಿ ಸ್ಥಿರಾಂಕ ಸಿನ ಬೆಲೆಯು 6 ಆಗಿರೋದ್ರಿಂದ ಸಿ is equal to 6 ಎಂದು ಬರೆದುಕೊಳ್ಳೋಣ. ಹಾಗೆ ಪ್ರಶ್ನೆಯಲ್ಲಿ ನಮಗೆ ಈ ಕೊಟ್ಟಂಥ ವರ್ಗ ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದೆ ಅಂತ ನೀಡಿದ್ದಾರೆ. ಸೊ ಯಾವುದೇ ಒಂದು ವರ್ಗ ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಆ ವರ್ಗ ಸಮೀಕರಣದ ಶೋಧಕ ಬಿ ಸ್ಕ್ವೇರ್ ಮೈನಸ್ 4ac ಬೆಲೆಯು 0 ಆಗುತ್ತದೆ. ಹಾಗಾಗಿ ನಾವಿಲ್ಲಿ ಈ ವರ್ಗ ಸಮೀಕರಣದ ಶೋಧಕ ಬಿ ಸ್ಕ್ವೇರ್ ಮೈನಸ್ 4ac is equal to 0 ಎಂದು ಬರೆದುಕೊಳ್ಳೋಣ. ಮುಂದಿನ ಹಂತದಲ್ಲಿ ಈ ಸೂತ್ರದಲ್ಲಿ ನಾವು ಎ, ಬಿ, ಸಿ ಬೆಲೆಗಳನ್ನು ಆದೇಶಿಸೋಣ. ಇಲ್ಲಿ ಬಿನ ಬೆಲೆಯು ಮೈನಸ್ 2 ಕೆ ಆಗಿರೋದ್ರಿಂದ ಬಿ ಸ್ಥಾನದಲ್ಲಿ ಮೈನಸ್ 2 ಕೆ ಅನ್ನು ಆದೇಶಿಸಿದಾಗ ಬಿದ ವರ್ಗ ಏನಾಗ್ತದೆ? ಮೈನಸ್ 2 ಕೆದ ಸಂಪೂರ್ಣ ವರ್ಗ ಆಗುತ್ತದೆ. ಮೈನಸ್ ಈ 4ನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. ಎನ ಬೆಲೆ ಏನಿದೆ? ಕೆ ಇದೆ. ಇಂಟು ಸಿನ ಬೆಲೆ ಎಷ್ಟಿದೆ? ಆರ್ ಇದೆ. ಆರನ್ನು ಬರೆದುಕೊಳ್ಳೋಣ. Is equal to 0. So minus 2 ಕೆದ ಸಂಪೂರ್ಣ ವರ್ಗ ಅಂದರೆ ಮೈನಸ್ 2ರ ವರ್ಗ, ಮೈನಸ್ 2 ಗುಣಿಸು ಮೈನಸ್ 2 ಪ್ಲಸ್ 4 ಆಗುತ್ತದೆ. ಕೆದ ವರ್ಗವನ್ನು ಇದ್ದಾಗೆ ಬರೆದುಕೊಳ್ಳೋಣ. ಅಂದರೆ ಮೈನಸ್ 2 ಕೆದ ಸಂಪೂರ್ಣ ವರ್ಗ ಅಂದರೆ ಮೈನಸ್ 2ರ ವರ್ಗ 4 ಪ್ಲಸ್ 4 ಕೆದ ವರ್ಗವಾಗುತ್ತದೆ. ಸೊ ಮೈನಸ್ ನಾಲ್ಕಾರಲೆ 24 ಇಂಟು ಕೆ ಅನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ. Is equal to 0. So ಮುಂದಿನ ಹಂತದಲ್ಲಿ ಈ ಎರಡೂ ಪದಗಳಲ್ಲಿ ಸಾಮಾನ್ಯವಾಗಿರುವ ಅಪವರ್ತನ 4ನ್ನು ಸಾಮಾನ್ಯ ತೆಗೆಯೋಣ. ಯಾಕಂದರೆ ನಾಲ್ಕು ಒಂದಲೇ ನಾಲ್ಕು, ನಾಲ್ಕಾರಲೆ 24 ಆಗುತ್ತದೆ. ಅದೇ ರೀತಿ ಎರಡೂ ಪದಗಳಲ್ಲಿ ಸಾಮಾನ್ಯವಾಗಿರುವ ಅಪವರ್ತನ ಮತ್ತೊಂದು ಅಪವರ್ತನ ಕೆ ಅನ್ನು ಸಾಮಾನ್ಯ ತೆಗೆಯೋಣ. ಏಕೆಂದರೆ ಕೆ ಮೊದಲನೇ ಪದದಲ್ಲೂ ಇದೆ, ಎರಡನೇ ಪದದಲ್ಲೂ ಇರೋದ್ರಿಂದ ಕೆ ಅನ್ನು ಸಾಮಾನ್ಯ ತೆಗೆಯಬಹುದು. ಹೀಗೆ ನಾವು ಈ ಎರಡೂ ಪದಗಳಲ್ಲಿರುವಂಥ ಸಾಮಾನ್ಯ ಅಪವರ್ತನಗಳಾದ 4 ಮತ್ತು ಕೆ ಅನ್ನು ಸಾಮಾನ್ಯ ತೆಗೆದಾಗ ಮೊದಲನೇ ಪದದಲ್ಲಿ ಏನು ಉಳಿಯುತ್ತದೆ ಅಂದರೆ ಕೆ ಮಾತ್ರ ಉಳಿಯುತ್ತದೆ. ಯಾಕಂದರೆ 4 ಕೆ ಸಾಮಾನ್ಯವಾಗಿದೆ. ಮೈನಸ್ ನಾಲ್ಕೆಷ್ಟಲೆ 24, ನಾಲ್ಕಾರಲೆ 24, ಕೆ ಸಾಮಾನ್ಯವಾಗಿರೋದ್ರಿಂದ ಇಲ್ಲಿ 6 ಮಾತ್ರ ಉಳಿಯುತ್ತದೆ. ಬ್ರ್ಯಾಕೆಟನ್ನು ಕ್ಲೋಸ್ ಮಾಡಿಕೊಳ್ಳೋಣ. Is equal to 0. So ಮುಂದಿನ ಹಂತದಲ್ಲಿ ಈ ಅಪವರ್ತನಗಳನ್ನು ಪ್ರತ್ಯೇಕವಾಗಿ 0ಗೆ ಸಮಗೊಳಿಸೋಣ. ಅಂದರೆ 4 ಕೆ is equal to 0 ಮತ್ತು ಕೆ ಮೈನಸ್ 6 is equal to 0 ಎಂದು ಬರೆದುಕೊಳ್ಳೋಣ. ಸೊ 4 ಕೆ is equal to 0 ಆದರೆ ಕೆನ ಬೆಲೆಯು 0 ಭಾಗಿಸು 4 ಆಗುತ್ತದೆ. 0 ಭಾಗಿಸು 4 ಅಂದರೆ ಸೊನ್ನೆನೇ ಆಗೋದ್ರಿಂದ ನಾವಿಲ್ಲಿ ಕೆ is equal to 0 ಅಂತ ಬರೆದುಕೊಳ್ಳೋಣ. ಹಾಗೆ ಇಲ್ಲಿ ಕೆ ಮೈನಸ್ 6 is equal to 0 ಅಂತ ಇದೆ. ಈ ಮೈನಸ್ 6ನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಏನಾಗ್ತದೆ? ಇದು ಪ್ಲಸ್ 6 ಆಗುತ್ತದೆ. ಆದ್ದರಿಂದ ಇಲ್ಲಿ ಕೆನ ಬೆಲೆಯು ಪ್ಲಸ್ 6 ಆಗುತ್ತದೆ. ಸೊ ಹೀಗೆ ಕೊಟ್ಟಂಥ ವರ್ಗ ಸಮೀಕರಣವು ಎರಡು ಸಮನಾದ ಮೂಲಗಳನ್ನು ಹೊಂದಿದ್ದರೆ ಈ ವರ್ಗ ಸಮೀಕರಣದಲ್ಲಿ ಕೆನ ಬೆಲೆಗಳು ಏನಾಗ್ತವೆ ಅಂದರೆ 0 ಮತ್ತು 6 ಆಗುತ್ತವೆ.